ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ 30. ಮೈಸೂರಿನ ಅಗ್ರಹಾರದ ಬಳಿ ಇರುವ 101 ಗಣಪತಿ ದೇವಸ್ಥಾನದಲ್ಲಿ ಶ್ರೀ ಶ್ರೀ 101 ಗಣಪತಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಸಂಕಷ್ಟಹರ ಚತುರ್ಥಿ ವ್ರತದ ಸಾಮೂಹಿಕ ಉದ್ಯಾಪನೆ ಅಂಗವಾಗಿ ಪಂಚ ಸಹಸ್ರಮೋದಕ ಹೋಮ ಮತ್ತು ಅಷ್ಟೋತ್ತರ ಶತ ಕಳಶ ಕುಂಭಾಭಿಷೇಕ ಪೂಜಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಮುಂಜಾನೆಯಿಂದಲೇ ಶ್ರೀ 101 ಗಣಪತಿಗೆ ಪಂಚಾಮೃತ ಅಭಿಷೇಕ, ಪುಣ್ಯಾಹ ವಾಹನ, ಮಹಾಗಣಪತಿ ಮಂಡಲಾರಾಧನೆ, ಪೂರ್ಣಾಹುತಿ, ಕುಂಭಾಭಿಷೇಕ, ಅಷ್ಟಾವಧಾನ ಸೇವೆಯ ನಂತರ ಭಕ್ತರಿಗೆ ತೀರ್ಥ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಈ ಪೂಜಾ ಮಹೋತ್ಸವದಲ್ಲಿ ಮೈಸೂರಿನ ಮಹಾರಾಜರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮತ್ತು ಕೆಆರ್ ಕ್ಷೇತ್ರದ ಶಾಸಕರಾದ ಟಿ.ಎಸ್. ಶ್ರೀವತ್ಸರವರು ಉಪಸ್ಥಿತರಿದ್ದು 101 ಗಣಪತಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಅಂತೆಯೇ ಗಣ್ಯರನ್ನು ದೇವಸ್ಥಾನ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಉದ್ಯಮಿಗಳಾದ ದಿನೇಶ್ ಕುಮಾರ್ ರವರು ದೇವಸ್ಥಾನ ಟ್ರಸ್ಟ್ ಹೆಸರಿನಲ್ಲಿ ನೂತನವಾಗಿ ಹೊರತಂದಿರುವ ಕ್ಯಾಲೆಂಡರ್ ಅನ್ನು ಶ್ರೀಮನ್ ಮಹಾರಾಜರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರಿಂದ ಬಿಡುಗಡೆಗೊಳಿಸಿದ್ದು ವಿಶೇಷವಾಗಿತ್ತು. ಈ ಪೂಜಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ 101 ಗಣಪತಿ ದೇವಸ್ಥಾನ ಟ್ರಸ್ಟ್ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾದ ಎಚ್.ಎಸ್. ರುದ್ರಸ್ವಾಮಿ, ಉಪಾಧ್ಯಕ್ಷರಾದ MC Mahadev, ಕಾರ್ಯದರ್ಶಿ ಎಸ್ ಬಸವರಾಜು, ಖಜಾಂಚಿ MS Nataraju, ಧರ್ಮದರ್ಶಿಗಳಾದ HG Raju, N Shivakumar, BS Gurudev, K Suma Vasanth, N Srinivas, MS Jayaprakash, ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿದ್ವಾನ್ ಡಾಕ್ಟರ್ ಸುನೀಲ್ ಕುಮಾರ್ ಶಾಸ್ತ್ರಿ ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು.
ಮೈಸೂರಿನ ಖ್ಯಾತ ಈ ಒಂದು ಪ್ರಸಿದ್ಧ ಶ್ರೀ 101 ಗಣಪತಿ ದೇವಸ್ಥಾನದಲ್ಲಿ ಹೋಮ ಮತ್ತು ಬೇರೆ ಬೇರೆ ವಿಧಿಗಳನ್ನು ಇವತ್ತು ಆಚರಿಸಲಾಗಿದೆ. ಅದೇ ಒಂದು ಸಂದರ್ಭದಲ್ಲಿ ಈ ಸಾಯಂಕಾಲ ಮಹಾಮಂಗಳಾರತಿಗೆ ಇಲ್ಲಿ ಆಹ್ವಾನ ನೀಡಿದ್ರು. ಅದಕ್ಕಾಗಿ ಬಹಳ ಸಂತೋಷ ಆಯಿತು ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬಂದಿರೋದಕ್ಕೆ. ನಮ್ಮ ಪೂಜ್ಯ ತಾತನವರು ಕೂಡ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರವರು ಕೂಡ ಇಲ್ಲಿಗೆ ಬಂದಿದ್ರು ಅಂತ ದಾಖಲೆ ಆಗಿದೆ. ಅದು ಅದೇ ಮಾರ್ಗದಲ್ಲಿ ಮುಂದುವರಿತಾ ಇರೋದು ಬಹಳ ಸಂತೋಷದ ವಿಷಯ.
101 ಗಣಪತಿ ನನಗೆ ರಾಜಕೀಯ ಜನ್ಮವನ್ನು ಕೊಟ್ಟಂತ ಸ್ಥಳ. ಇಲ್ಲಿಂದನೇ ನಾಮಿನೇಷನ್ಗೆ ನಾನು ಪ್ರಾರಂಭ ಮಾಡಿದ್ದು. ಹಾಗಾಗಿ 101 ಗಣಪತಿ ಅಂತ ಹೇಳಿದ್ರೆ ವಿಶೇಷವಾದಂತ ಭಯ, ಭಕ್ತಿ, ಗೌರವದಿಂದ, ಅದರಲ್ಲೂ ಮೈಸೂರಿನ ಮಹಾರಾಜರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅವರನ್ನ ನಾನೇ ರಿಸೀವ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಬಹಳ ಬೇಗನೆ ಬಂದಿದ್ದೀನಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ದೇವಸ್ಥಾನದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತೀನಿ.
ಅದೇ ಇದು 101 ಗಣಪತಿ ದೇವಸ್ಥಾನದ ಕ್ಯಾಲೆಂಡರು ಪ್ರತಿ ವರ್ಷನೂ ಇದು. ಈ ವರ್ಷದ ಬಹಳ ಖುಷಿ ಏನಂದ್ರೆ ನಮ್ಮ ಮಹಾರಾಜರು ಬಂದು ಉದ್ಘಾಟನೆ ಮತ್ತು ಇದು ಮಾಡಿದ್ರು, ಬಹಳ ಖುಷಿ ಆಯಿತು.
ಸುಮಾರು ಎಷ್ಟು ವರ್ಷದಿಂದ ನೀವು ಕ್ಯಾಲೆಂಡರ್ ಮಾಡ್ಕೊಡ್ತಾ ಇದ್ದೀರಾ?
ಒಂದು 5 ವರ್ಷದಿಂದ ಒಂದು ನಮ್ಮ ಕಡೆಯಿಂದ ಒಂದು ಕಾಣಿಕೆ ಆ ದೇವಸ್ಥಾನಕ್ಕೆ.
ಈ ದೇವಸ್ಥಾನಕ್ಕೆ? ತಮ್ಮ ಹೆಸರು?
ಸರ್, ನನ್ನ ಹೆಸರು ದಿನೇಶ್ ಕುಮಾರ್.
ಸುಮಾರು 15 ವರ್ಷದಿಂದ ನೀವು, 5 ವರ್ಷದಿಂದ ಇದು.
5 ವರ್ಷದಿಂದ ನಾವು ಈ ದೇವಸ್ಥಾನಕ್ಕಾಗಿ ಒಂದು ಕಾಣಿಕೆ ನಮ್ಮ ಕಡೆಯಿಂದ.
ಯಾಕೆ ಮಾಡ್ತೀರಾ ಸರ್? ಅಂದ್ರೆ ಈಗ ನೀವು ಮಾಡೋ ಉದ್ದೇಶ ಏನು?
ಏನಿಲ್ಲ, ಎಲ್ಲರಿಗೂ ಈ ದೇವಸ್ಥಾನ ಬಗ್ಗೆ ಗೊತ್ತಾಗ್ಲಿ. ಯಾಕೆಂದ್ರೆ ಆ ಕ್ಯಾಲೆಂಡರ್ದಲ್ಲಿ ಎಲ್ಲ ನಮ್ಮ ಪೂರ್ತಿ ಒಂದು ವರ್ಷದ ಎಲ್ಲ ಕಾರ್ಯಕ್ರಮ ಮಾಹಿತಿಗಳು, ತಿಥಿಗಳು ಎಲ್ಲ ಇದೆ ಅಂತ ಹೇಳ್ಬಿಟ್ಟು, ನಮ್ಮ ದೇವಸ್ಥಾನದ ಏನೇನು ಪ್ರೋಗ್ರಾಮ್ ನಡೀತದೆ, ಯಾವ ಟೈಮ್ಗೆ ಏನಾಗುತ್ತೆ ಅದೆಲ್ಲ.
ಪ್ರತಿ ವರ್ಷನೂ ಮಾಡ್ಕೊಬರ್ತೀವಿ?
ಹಾ, ಪ್ರತಿ ವರ್ಷ ಸರ್.
ತಮ್ಮ ಹೆಸರು?
ದಿನೇಶ್ ಕುಮಾರ್ ಸರ್.
ಪ್ರತಿ ತಿಂಗಳು ಇಲ್ಲಿ ಚೌತಿ ಪೂಜೆ ನಡೀತಾ ಇತ್ತು. ಭಕ್ತಾದಿಗಳೆಲ್ಲ ಸರ್ 21 ತಿಂಗಳಿಂದ ಹೋಮ ಹವನಗಳನ್ನ ಮಾಡಿ ಚೌತಿ ಮಾಡ್ಕೊಂಡ್ ಬಂದಿದ್ರು. ಇವತ್ತು 21ನೇದು ಇದು ಮಾಡಿ ಏನಪ್ಪ ಅದಕ್ಕೆ ಇವತ್ತು ಮಾಡ್ತಾ ಇರೋದು ಪೂಜೆಗೆ ಇವತ್ತು ಉದ್ಯಾಪನೆ ಮಾಡೋದಕ್ಕೆ, 21ನೇ ತಿಂಗಳು ಉದ್ಯಾಪನೆ ಮಾಡೋದಕ್ಕೆ 108 ಕಳಸ, 5008 ಮೋದಕ ಎಲ್ಲ ಮಾಡಿ ಭಕ್ತಾದಿಗಳೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮಹಾರಾಜರು ಯದುವೀರವರು ಬಂದು ಇವತ್ತು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಶಾಸಕರಾದ ಶ್ರೀವತ್ಸ ಅವರು ಬಂದಿದ್ರು. ಇಲ್ಲಿ ನಮ್ದು ಅನ್ನೋದಕ್ಕಿಂತ ಭಕ್ತಾದಿಗಳು ಬಹಳ ಇಚ್ಛೆಪಟ್ಟು ಇಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಏನೋ ಒಂದು ಶಕ್ತಿ ಜನ ನಂಬಿಕೆ ಇಟ್ಕೊಂಡಿದ್ದಾರೆ ಇಲ್ಲಿ.
ಎಷ್ಟನೇ ವರ್ಷ ಸರ್ ಇದು ಪೂಜೆ ಮಾಡ್ತಾ ಇರೋದು?
ದೇವಸ್ಥಾನ ಇದು ಪ್ರತಿಷ್ಠಾಪನೆ ಆಗಿ 38 ವರ್ಷ ಆಗಿದೆ. ಈಗ ಫೆಬ್ರವರಿಗೆ 38ನೇ ವಾರ್ಷಿಕೋತ್ಸವ ಮಾಡ್ತೀವಿ. ಇದು ಭಕ್ತಾದಿಗಳ ಅಪೇಕ್ಷೆ ಮೇರೆಗೆ 21 ತಿಂಗಳಿಂದ ಪ್ರತಿ ತಿಂಗಳು ಹೋಮ ಮಾಡಿ ಚೌತಿ ಪೂಜೆ ಮಾಡ್ತಾ ಇದ್ವಿ, ಸಂಕಷ್ಟ ಪೂಜೆನ. ಇವತ್ತು ಉದ್ಯಾಪನೆ 21ನೇ ತಿಂಗಳು ಪೂರ್ತಿ ಆಗಿರೋದ್ರಿಂದ ಇವತ್ತು ಉದ್ಯಾಪನೆ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ಮಾಡ್ಕೊಂಡಿದ್ದಾರೆ.
ತಮ್ಮ ಹೆಸರು?
ರುದ್ರಸ್ವಾಮಿ ಅಂತ ಈ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷನಾಗಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.